Tungabhadra crest gate chain cut ಆದಂತಹ ಎಫೆಕ್ಟ್, ಕ್ರಸ್ಟ್ ಗೇಟ್ ವಾರ್ಷಿಕ ನಿರ್ವಹಣೆ ಗುತ್ತಿಗೆ ಆಗಿಲ್ವಾ ಅನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಮೂಡತ್ತೆ. ಗುತ್ತಿಗೆ ಇಲ್ಲದೆ ಇರೋದಕ್ಕೆ ಕ್ರಸ್ಟ್ ಗೇಟ್ ಕಟ್ ಆಯ್ತಾ? ಶಾಸಕ ಜನಾರ್ದನ ರೆಡ್ಡಿ ಎದುರು ಅಧಿಕಾರಿಗಳು ಸತ್ಯವನ್ನ ಒಪ್ಕೊಂಡಿದ್ದಾರೆ. ಏನು ಇದಕ್ಕೆ ನಿಜ ಕಾರಣ ಅನ್ನೋದನ್ನ ಹೇಳಿದ್ದಾರೆ. ಡ್ಯಾಮ್ ವೀಕ್ಷಣೆಗೆ ಬಂದಿದ್ದಂತಹ ಸಂದರ್ಭ ಅಧಿಕಾರಿಗಳು ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿರ್ವಹಣೆ ಗುತ್ತಿಗೆ ಯಾರಿಗೆ ನೀಡಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ. ಆಗ ಯಾರಿಗೂ ಕೊಟ್ಟಿಲ್ಲ ಅನ್ನೋ ಉತ್ತರ ಬರುತ್ತೆ. ವಾರ್ಷಿಕ ನಿರ್ವಹಣೆಗೆ ಗುತ್ತಿಗೆ ನೀಡಿಲ್ಲ ಅಂತ ಅಧಿಕಾರಿಗಳು ಸ್ಪಷ್ಟನೆ ಕೊಡ್ತಾರೆ. ವಾರ್ಷಿಕ ನಿರ್ವಹಣೆ ಗುತ್ತಿಗೆ ನೀಡಿಲ್ಲ ಅಂತಂದ್ರೆ ಹೇಗೆ? ಅಧಿಕಾರಿಗಳ ಮಾತಿಗೆ ಶಾಸಕ ಜನಾರ್ದನ ರೆಡ್ಡಿ ಅವರೇ ಶಾಕ್ ಆಗ್ತಾರೆ, ತಬ್ಬಿಬ್ಬಾಗ್ತಾರೆ, ಏನಿದು ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ ಜನಾರ್ದನ ರೆಡ್ಡಿ. ವಾರ್ಷಿಕ ನಿರ್ವಹಣೆ ಗುತ್ತಿಗೆ ಇಲ್ಲದೆ ಡ್ಯಾಮ್ ನಿರ್ವಹಣೆ ಮಾಡೋದಕ್ಕೆ ಹೇಗ್ ಸಾಧ್ಯ ಆಗತ್ತೆ? ಹಾಗಾಗಿನೇ ಇಂತಹ ಅನಾಹುತ ಆಗಿರೋದು. ವಾರ್ಷಿಕ ನಿರ್ವಹಣೆ ಮಾಡಲೇಬೇಕು, ಮಾಡದೆ ಹೋದ್ರೆ ಗೇಟ್ ಚೈನ್ ಕಟ್ ಆಗ್ತಾ ಇರ್ಲಿಲ್ಲ. ಒಂದ್ ವೇಳೆ ಮಾಡಿದ್ದಿದ್ರೆ ಆ ಗೇಟ್ ಚೈನ್ ಏನಿದೆ ಅದು ಕಟ್ಟೆ ಆಗ್ತಾ ಇರ್ಲಿಲ್ಲ ಅನ್ನೋದನ್ನ ಹೇಳ್ತಾರೆ ಶಾಸಕ ಜನಾರ್ದನ್ ರೆಡ್ಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.